ನೀವು ದೇವರನ್ನು ನೋಡುವಾಗ ಕಣ್ಣು ಮುಚ್ಚಿದಿರಾ? ನೀವು ಬಹುಶಃ ತಿಳಿಯದ ಸಂಗತಿ ಇಲ್ಲಿದೆ. ಶಾಸ್ತ್ರಗಳ ಪ್ರಕಾರ ದೇವರ ದರ್ಶನಕ್ಕೆ ಬಂದಾಗ ನಮ್ಮ ಕಣ್ಣುಗಳು ತೆರೆದಿರಬೇಕು. ಏಕೆಂದರೆ ದರ್ಶನ ಎಂದರೆ ದೇವರ ಸಂಪೂರ್ಣ ರೂಪವನ್ನು ನೋಡುವುದು. ನೋಡಿ, ದೇವರನ್ನು ಕಣ್ಣು ಮುಚ್ಚಿ ನೋಡುವುದು ತಪ್ಪಾಗಿದೆ. ನಾವು ದೇವರ ಶಕ್ತಿ, ಸೌಂದರ್ಯ ಮತ್ತು ಭಕ್ತಿ ಅನುಭವಿಸಲು ಕಣ್ಣು ತೆರೆದಿರಬೇಕು. ಆದರೆ ದರ್ಶನ ಮುಗಿದ ನಂತರ ದೇವಾಲಯದ ಮೆಟ್ಟಿಲುಗಳ ಮೇಲೆ ಕುಳಿತು ಕಣ್ಣು ಮುಚ್ಚಿ ಧ್ಯಾನ ಮಾಡಬೇಕು. ಇದು ಮನಸ್ಸು ಮತ್ತು ಆತ್ಮಕ್ಕೆ ಶಾಂತಿಯನ್ನು ತರುತ್ತದೆ. ಈ ಅಭ್ಯಾಸ ನಮ್ಮ ಹಿರಿಯರ ಸಂಪ್ರದಾಯ ಮತ್ತು ಶಾಸ್ತ್ರಗಳಲ್ಲಿ ಸೂಚಿಸಲಾಗಿದೆ. ಧ್ಯಾನ ಮಾಡುವ ಮೂಲಕ ನಾವು ಮನಸ್ಸನ್ನು ಶುದ್ಧಗೊಳಿಸುತ್ತೇವೆ, ಆತ್ಮ ಶಾಂತಿಯನ್ನು ಪಡೆಯುತ್ತೇವೆ ಮತ್ತು ದೇವರ ಆಶೀರ್ವಾದವನ್ನು ಅನುಭವಿಸುತ್ತೇವೆ. ಮತ್ತು ಇನ್ನು ನಾವು ನೋಡಿದಂತೆ ದೇವಾಲಯದ ಮೆಟ್ಟಿಲುಗಳು ಕೇವಲ ವಿಶ್ರಾಂತಿ ಸ್ಥಳವಲ್ಲ, ಇದು ಧ್ಯಾನ ಮತ್ತು ಶಾಂತಿಯ ಸ್ಥಳ. ಆದ್ದರಿಂದ ಮುಂದಿನ ಬಾರಿ ದೇವಾಲಯಕ್ಕೆ ಹೋಗುವಾಗ ದರ್ಶನಕ್ಕೆ ಕಣ್ಣು ತೆರೆದಿರಿಸಿ, ಧ್ಯಾನಕ್ಕೆ ಕಣ್ಣು ಮುಚ್ಚಿ. ಈ ಸರಳ ಅಭ್ಯಾಸ ನಿಮ್ಮ ಜೀವನವನ್ನು ಧಾರ್ಮಿಕವಾಗಿ ಮತ್ತು ಮಾನಸಿಕವಾಗಿ ಬಲಪಡಿಸುತ್ತದೆ. ಇದು ನಿಮಗೆ ಹೊಸ ಪಾಠವಾಗಿದೆಯೇ? ಮತ್ತಷ್ಟು ಭಕ್ತಿ ಸಂಪರ್ಕಿತ ವಿಡಿಯೋಗಳಿಗಾಗಿ ಫಾಲೋ ಮಾಡಿ.